ನಮಸ್ತೆ ಸ್ನೇಹಿತರೆ, ಯಶಸ್ವಿ ದಾಂಪತ್ಯ ಜೀವನ ನಡೆಸುವುದು ಹೇಗೆ? ಒಂದಿಷ್ಟು ಸಲಹೆಗಳನ್ನು ತಿಳಿಯೋಣ ಬನ್ನಿ. ಯಶಸ್ವಿ ದಾಂಪತ್ಯ ಜೀವನಕ್ಕೆ ಸಲಹೆಗಳು. ಯಾವುದೇ ಮದುವೆಯು ಪರಿಪೂರ್ಣವಲ್ಲ, ಆದರೆ ದಂಪತಿಗಳು ಕೆಲವು ವಿಷಯಗಳನ್ನು ಲೆಕ್ಕಾಚಾರ ಮಾಡಲು ಮತ್ತು ವರ್ಷಗಳ ಕಾಲ ಒಟ್ಟಿಗೆ ಇರುವ ನಂತರ ಪರಸ್ಪರ ಹೊಂದಿಕೊಳ್ಳಲು ಕಲಿಯುತ್ತಾರೆ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂಬ ಶಕ್ತಿಯನ್ನು ಎಂದಿಗೂ ಕಡಿಮೆ ಅಂದಾಜು ಮಾಡಬೇಡಿ. ನಾನು ಸಹಾಯ ಮಾಡಬಹುದೇ? ಬಹಳಷ್ಟು ಸಹಾಯ ಮಾಡಬಹುದು. ಹಂಚಿಕೆ ಕಾಳಜಿಯುಳ್ಳದ್ದು. ಮನೆ ಕೆಲಸಗಳನ್ನು ಹಂಚಿಕೊಳ್ಳಿ. ದೌರ್ಬಲ್ಯಗಳಿಗಿಂತ ಪರಸ್ಪರರ ಸಾಮರ್ಥ್ಯಗಳ ಮೇಲೆ ಕೇಂದ್ರೀಕರಿಸಿ. ಚಿಕ್ಕ ಚಿಕ್ಕ ವಿಷಯಗಳನ್ನು ಅಳವಡಿಸಿಕೊಳ್ಳಿ. ಈ ಜೀವನವು ಸಣ್ಣ ಸಣ್ಣ ವಿಷಯಗಳ ಒಟ್ಟು ಮೊತ್ತವಾಗಿದೆ. ಒಟ್ಟಿಗೆ ರಾತ್ರಿ ಊಟ ಮಾಡುವುದರಿಂದ ಹಿಡಿದು ನಿಮ್ಮ ಪತಿ ಮುತ್ತು ಕೊಟ್ಟು ಕೆಲಸಕ್ಕೆ ಹೊರಡುವಾಗ ಅವರಿಗೆ ವಿದಾಯ ಹೇಳುವವರೆಗೆ ಎಲ್ಲವೂ ಸಂತೋಷವಾಗಿದೆ. ನೀವು ಆ ಸಣ್ಣ ಕ್ಷಣಗಳನ್ನು ಸ್ವೀಕರಿಸಲು ಪ್ರಾರಂಭಿಸಿದಾಗ ಸಂಬಂಧದಲ್ಲಿ ಸಂತೋಷವೂ ಹರಿಯುತ್ತದೆ. ಕ್ಷುಲ್ಲಕವು ಕ್ಷುಲ್ಲಕವಾಗಿರಲಿ. ನಿಮ್ಮ ಸಂಬಂಧದಲ್ಲಿ ಏನು ತಪ್ಪಾಗಿದೆ ಎಂಬುದರ ಕುರಿತು ಇತರರು ನಿಮಗೆ ಮಾರ್ಗದರ್ಶನ ನೀಡಲು ಬಿಡಬೇಡಿ. ನಿಮ್ಮ ಬಂಧವನ್ನು ಪೋಷಿಸಿ. ಅವಲಂಬನೆಯು ಶಾಪವಾಗಿದೆ. ನಿಮ್ಮ ಆಸಕ್ತಿಗಳು ಮತ್ತು ಆಸೆಗಳನ್ನು ಪೋಷಿಸಿ. ಪರಸ್ಪರ ಪೂರ್ಣಗೊಳಿಸುವುದಕ್ಕಿಂತ ಪೂರಕ. ನಿಮ್ಮ ಸಂಗಾತಿಯನ್ನು ಆಕರ್ಷಿಸುವ ಕೆಲಸಗಳನ್ನು ಮಾಡಿ. ನಿಮ್ಮ ವೃತ್ತಿಪರ ಮತ್ತು ವೈಯಕ್ತಿಕ ಜೀವನವನ್ನು ಪ್ರತ್ಯೇಕವಾಗಿ ಇರಿಸಿ. ಪರಸ್ಪರ ಪ್ರಶಂಸಿಸಲು ಸಮಯ ತೆಗೆದುಕೊಳ್ಳಿ. ಯಾವುದೂ ಒಂದೇ ಆಗಿರುವುದಿಲ್ಲ. ಬದಲಾವಣೆಯನ್ನು ಸ್ವೀಕರಿಸಿ.
ಜೀವನವು ಒಂದು ಆಚರಣೆಯಾಗಿದೆ. ಪ್ರತಿ ಕ್ಷಣವನ್ನು ಆಚರಿಸಿ. Happy life forever.